ಬಾಬಾ ಸಾಹೇಬರ ವಿಚಾರಗಳನ್ನ ನಾವು ಎಷ್ಟು ಜನ ನಾವು ತಿಳ್ಕೊಳ್ಳಿಕ್ಕೆ ರೆಡಿ ಇದ್ದೀವಿ? ಬಾಬಾ ಸಾಹೇಬ್ರನ್ನ ಇವತ್ತು ಬಾಬಾ ಸಾಹೇಬರ ವಿಚಾರಧಾರೆಗಳನ್ನ ನಾವು ತಿಳ್ಕೊಬೇಕು ಅಂತಂದ್ರೆ ನಿಜವಾಗಿ ಬಾಬಾ ಸಾಹೇಬರ ಮೇಲೆ ಗೌರವ ಇರತಕ್ಕಂಥವ್ರು ಇಲ್ಲಿ ಚೇರ್ಗಳನ್ನ ಈ ರೀತಿ ಖಾಲಿ ಮಾಡಿ ಆಚೆ ಇರ್ತಾ ಇರ್ಲಿಲ್ಲ. ಇದು ಅಗೌರವ, ಬಾಬಾ ಸಾಹೇಬರು ಮಾಡ್ತಕ್ಕಂಥ ಅವಮಾನ. ಇದು ನೇರವಾಗಿ ಹೇಳ್ತೀನಿ ನಾನು, ಯಾರೋ ಅವಮಾನ ಮಾಡ್ತಾ ಇರೋದಲ್ಲ, ನಮಗ್ ನಾವೇನೆ ಅವಮಾನ ಮಾಡ್ಕೊಳ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ಇಂತಿಂತ ಮಹನೀಯರ್ನೆಲ್ಲ ತಂದಿಲ್ಲಿ ವೇದಿಕೆಯಲ್ಲಿ ಕೂರಿಸಬಾರ್ದಾಗಿತ್ತು. ಇದು ನಾವು ಅವ್ರನ್ನ ಕರೆತಂದು ಈ ಗ್ರಾಮದಿಂದ ಅವಮಾನ ಮಾಡಿ ಕಳಿಸ್ತಾ ಇರ್ತಕ್ಕಂಥದ್ದು. ಇಷ್ಟೇ ಮಂದಿನ ಗ್ರಾಮದಲ್ಲಿರೋದು. ಮೊದಲಿಂದ ಬಾಬಾ ಸಾಹೇಬ್ರನ್ನ ನಾವು ಎಲ್ಲೋ ಇಟ್ಕೊಂಡಿದ್ವಿ, ಮೊದಲಿಂದ ನಮ್ಮ ಜನ ಬೀದಿಗಳಲ್ಲಿದ್ರು, ಇವತ್ ನಮ್ಮನ್ ತಂದು ಬೀದಿಯಲ್ಲಿ ಇಟ್ಟಿದ್ದೀರಿ ನೀವು. ಬಂಧುಗಳೇ, ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬರ ಒಂದು ಸಂವಿಧಾನವನ್ನ ಕೊಟ್ಟು ಈ ದೇಶದ ಉದ್ದಗಲಕ್ಕೂ ದೇಶದ ಸರ್ವಜನ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದಂತ ಡಾಕ್ಟರ್ ಬಾಬಾ ಸಾಹೇಬರನ್ನ ಉದ್ಘಾಟಿಸಿ ಈ ಒಂದು ಗ್ರಾಮದಲ್ಲಿ ಬಾಬಾ ಸಾಹೇಬರ ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಬೇಕು. ಬಾಬಾ ಸಾಹೇಬರ ವಿಚಾರಧಾರೆಗಳನ್ನ ಅರ್ಥಕೊಂಡಾಗ ಬಾಬಾ ಸಾಹೇಬರ ಇತಿಹಾಸ ಏನು ಅನ್ನೋದನ್ನ ತಿಳಿತದೆ. ಬಾಬಾ ಸಾಹೇಬರನ್ನ ಅರ್ಥ ಮಾಡ್ಕೊಂಡಾಗ ಬಾಬಾ ಸಾಹೇಬರ ಒಂದು ಇತಿಹಾಸ ಏನು ಅಂತ ಗೊತ್ತಾಗ್ತದೆ. ಬಾಬಾ ಸಾಹೇಬರನ್ನ ಓದಿದಾಗ ಬಾಬಾ ಸಾಹೇಬರ ಇತಿಹಾಸ ಗೊತ್ತಾಗ್ತದೆ. ಬಾಬಾ ಸಾಹೇಬ್ರನ್ನೇ ನಾವು ಓದ್ಲಿಲ್ಲ ಅಂತಂದ್ರೆ ಗಂಗಮ್ಮ, ಮಾರಮ್ಮ, ಎಲ್ಲಮ್ಮ, ಯಾವುದು ಪೋಲೇರಮ್ಮ, ಓಂ ಶಕ್ತಮ್ಮ, ಅರ್ಥ ಮಾಡ್ಕೊಳ್ಳಿ.
ಹಲೋ. ಮೇಡಮ್.
ಬಾಬಾ ಸಾಹೇಬ್ರನ್ನ ನಿಜವಾಗಿ ಓದಿದ್ರೆ ನಾವು ದೇವರಿದ್ದಾರೋ ಇಲ್ವೋ ನಾವು ದೂಷಣೆ ಮಾಡ್ತಾ ಇಲ್ಲ.
ಮೇಡಮ್.
ಪ್ರತಿ ಜನ ನಮ್ಮ ಜನ ಬದುಕಬೇಕಾಗಿರೋದು, ಬಾಳ್ಬೇಕಾಗಿರೋದು ಬಾಬಾ ಸಾಹೇಬರ ಹೆಸರು ಹೇಳಿದ್ರೇನೆ ನಾವು ಬದುಕಲಿಕ್ಕೆ ಸಾಧ್ಯ. ಇವತ್ತು ಬಾಬಾ ಸಾಹೇಬ್ರಿಲ್ಲ ಅಂತಂದಿದ್ರೆ ನಾವ್ ಯಾರೂನು ಇಲ್ಲ.
ಯಾರು ఉంటారంట.
ಹಿಂದೆ ನಮ್ಗೆ ಯಾವ ಗತಿ ಇತ್ತು? ಹಿಂದೆ ಊರಿಂದ ಆಚೆ ಇರ್ತಾ ಇದ್ವಿ.
ಊರಿಂದ ಆಚೆ ಇದ್ದು ಮಾತಾಡಿಸ್ತಕ್ಕಂಥವ್ರು ನಮ್ಮನ್ನ, ಏ ತೋಟೋಳ್ ಎಲ್ಗ, ಏ ತೋಟೋಳ್ ಮುನಿಗ, ಏ ತೋಟೋಳ್ ಎಂಟ್ಗ್ಯ ನಾರಾಯಣ ಅಂತ ಇದ್ರು. ಇವತ್ತು ಯಾರಿಂದ ಗೌರವ ಸಿಕ್ಕಿದೆ? ಇವತ್ತೇನಾದ್ರೂ ನಿಮಗೊಂದು ಗೌರವತನದಿಂದ ಮಾತಾಡಿಸ್ತಾ ಇದ್ದಾರೆ, ಗೌರವತನದಿಂದ ಕರೀತಾ ಇದ್ದಾರೆ, ಗೌರವತನದಿಂದ ಒಂದು ಚೇರ ಕೂರಿಸ್ತಾರೆ ಅಂತಂದ್ರೆ ಇಂಥ ಮಹನೀಯರು ಹೋರಾಟಗಾರರು ಹೋರಾಟ ಮಾಡಿದ್ದಾರೆ. ಅದರ ಜೊತೆಗೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಮಗೆ ಇವತ್ತು ಗೌರವ ಸಿಕ್ಕಿದೆ. ಆ ಗೌರವಗಳನ್ನ ಕಾಪಾಡಬೇಕು ಅಂತಂದ್ರೆ, ಆ ಗೌರವಗಳನ್ನ ಉಳಿಸ್ಕೊಬೇಕು ಅಂತಂದ್ರೆ ಬಾಬಾ ಸಾಹೇಬರನ್ನ ಅರ್ಥ ಮಾಡ್ಕೊಬೇಕು ನಾವು. ಇವತ್ತೆಲ್ಲೋ ಒಂದ್ ಕಡೆ ಒಂದು ಸ್ಟೇಷನ್ಗೆ ಹೋಗ್ತೀವಿ ಅಂತಂದ್ರೆ ಎಸ್ ಸಿ ಜನಾಂಗ ಅಂದಿದ ತಕ್ಷಣ ಅವ್ರು ಅಂಬೇಡ್ಕರ್ ಸಾಹೇಬರು ಅವ್ರ ಕಡೆಯಿಂದ ಬರ್ತಾ ಇದ್ದಾರೆ, ಅವ್ರಿಗೆ ನಾವು ಅಗೌರವ ತೋರಿದ್ರೆ ನಮ್ಗೆ ತಕ್ಕ ಶಾಸ್ತಿ ಶಾಸ್ತಿ ಇರ್ತದೆ ಅಂತಾರೆ. ಆದ್ರೆ ನಮಗ್ ಗೌರವ ಕೊಡಿಸ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು. ಇವತ್ತು ನಾವು ಧೈರ್ಯದಿಂದ ಇಲ್ಲಿ ಮಾತಾಡ್ತಾ ಇದ್ದೀವಿ, ಧೈರ್ಯದಿಂದ ನಾವು ಮಾತಾಡೋ ಶಕ್ತಿ ಇದೆ. ಇವತ್ತು ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡಿದ್ದೀವಿ, ಇವತ್ತು ಧೈರ್ಯದಿಂದ ನಿಂತು ಮಾತಾಡ್ತೀವಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು. ಅರ್ಥ ಮಾಡ್ಕೊಬೇಕು ಬಂಧುಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮನುಕುಲಕ್ಕೆ ಒಂದು ಮಾತನ್ನ ಹೇಳ್ತಾರೆ, ಇವತ್ತು ನಾನು ಒಂದು ಗಿಡವನ್ನ ನೆಡ್ತಾ ಇದ್ದೀನಿ, ಆ ಗಿಡಕ್ಕೆ ನೀರು ಹಾಕಿ ಬೆಳೆಸಿದರೆ ನಿಮ್ಮನ್ನ ಪೋಷಣೆ ಮಾಡ್ತದೆ ಗಿಡ. ಏನ್ ಗಿಡ ಅದು? ಯಾವ ರೀತಿ ಪೋಷಣೆ? ಅರ್ಥ ಆಗಿದೆಯಾ ನಿಮ್ಗೆ? ಗಿಡ ಅಂದ್ರೆ ಅರ್ಥ ಆಯ್ತಾ? ಗಿಡ ಅಂದ್ರೆ ಸಂವಿಧಾನ. ಸಂವಿಧಾನವನ್ನ ನಿಮ್ಮ ಕೈಗೆ ನಾನು ಕೊಡ್ತಾ ಇದ್ದೀನಿ. ಈ ಸಂವಿಧಾನವನ್ನ ನೀವು ರಕ್ಷಣೆ ಮಾಡ್ಕೊಂಡಾಗ ನಿಮಗೆ ನೆರಳು ಕೊಡ್ತದೆ, ಹಣ್ಣು ಕೊಡ್ತದೆ, ಹೂವನ್ನು ಕೊಡ್ತದೆ. ಈ ಸಂವಿಧಾನವನ್ನ ಏನಾದ್ರೂ ನೀವು ನೆಗ್ಲೆಕ್ಟ್ ಮಾಡಿದ್ದೀರಿ ಅಂತಂದ್ರೆ ನಿಮ್ಮನ್ನ ಮತ್ತೊಂದು ಸಾರಿ ಬೀದಿಗಳಲ್ಲಿ ನಿಲ್ಲಿಸುವಂತ ಕಾಲ ಬಂದೇ ಬರ್ತದೆ ಅಂತೇಳಿ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವು ಆ ನೆರಳನ್ನ ಬೇಕಾ, ನಾವು ಮತ್ತೆ ನಾವು ಬೀದಿಗೆ ಹೋಗ್ಬೇಕಾ ಅನ್ನೋದನ್ನು ಕೂಡ ನಾವು ಆಲೋಚನೆಗಳನ್ನ ಮಾಡಬೇಕಾಗಿದೆ. ಇವತ್ತು ಎಷ್ಟೋ ಜನ ಅಂದ್ಕೊಂಡಿರ್ಬೋದು, ಇವ್ರೇನಪ್ಪ ಹೋರಾಟಗಾರರು ಎಲ್ಲೋ ಒಂದ್ ಕಡೆ ಹೋರಾಟ ಮಾಡ್ತಾರೆ, ಎಲ್ಲೋ ಇದ್ದು ಬಿಡ್ತಾರೆ ಅಂತೇಳಿ ನೀವು ಬಹಳಷ್ಟು ಜನ ಅಂದ್ಕೊಬೋದು. ನಮಗ್ ಕೆಲಸ ಇಲ್ಲದೆ ಅಲ್ಲ ನಾವು ಹೋರಾಟಗಾರರಾಗಿರೋದು, ನಮಗೂ ಕೆಲಸ ಇದೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಸಂಸಾರ ಇದೆ. ಆದ್ರೆ ಅಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಅವ್ರಿಗೂ ಮಕ್ಕಳಿದ್ರು, ಹೆಂಡತಿ ಇದ್ರು, ಸಂಸಾರ ಇತ್ತು, ಎಲ್ಲ ವ್ಯವಹಾರ ಇತ್ತು. ಅಷ್ಟೆಲ್ಲ ಇದ್ರೆ ಕೂಡ ಡಾಕ್ಟರ್ ಬಾಬಾ ಸಾಹೇಬರು ನಿದ್ದೆ ಮಾಡ್ಲಿಲ್ಲ. ಯಾರಿಗೋಸ್ಕರವಾಗಿ?
ಈ ದೇಶದ ಬಹುಜನರಿಗಾಗಿ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿ ಪ್ರಜೆಗಾಗಿ, ಈ ದೇಶದಲ್ಲಿ ಅವ್ರು ಕಂಡಿರ್ತಕ್ಕಂಥ ನೋವನ್ನ ನನ್ನ ಜನ, ಹಿಂದೆ ಬರ್ತಕ್ಕಂಥ ಪೀಳಿಗೆ ನನ್ನ ನೋವು ಅವ್ರು ಪಡಬಾರದು ಅಂತೇಳಿ ಅವ್ರ ನಿದ್ದೆ ಎದ್ದು ಸಂವಿಧಾನ ಬರೆದ್ರು. ಇವತ್ತು ನಾವು ಆರಾಮಾಗಿದ್ದೀವಿ. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಬಳಸ್ಕೊಂಡು ನಾವು ಆರಾಮಾಗಿದ್ದೀವಿ. ಇವತ್ತು ನಮ್ಮ ಮನೆಗಳಲ್ಲಿ ನಾವಿನ್ನೂ ಬಾಬಾ ಸಾಹೇಬ್ರನ್ನ ಇಟ್ಟಿಲ್ಲ ಯಾರನ್ನು. ಹೆಸರು ಮಾತ್ರ ನಾವು ಡಾಕ್ಟರ್ ಬಾಬಾ ಸಾಹೇಬ್ರು ಅಂತೇಳಿ ಹೇಳ್ತೀವಿ. ನಮ್ಮ ನಮ್ಮ ಮನೆಗಳಲ್ಲಿ ನಾವು ಅಂಬೇಡ್ಕರ್ ಸಾಹೇಬ್ರನ್ನ ಎಷ್ಟು ಜನ ನಾವ್ ಇಟ್ಟಿದ್ದೀವಿ? ನಮ್ಮ ಮನೆಗಳಲ್ಲಿ ಇಟ್ಕೊಂಡಿದ್ದೀವಿ. ಆಂಜನೇಯನ್ನ, ವೆಂಕಟರಮಣ ಸ್ವಾಮಿನ, ಇನ್ನೊಬ್ರು ಇನ್ನೊಬ್ರನ್ನ ಎಲ್ಲ ಜೋಡಿಸಿ ಶೃಂಗಾರ ಮಾಡ್ಕೊಂಡು ಓಂ ಶಕ್ತಿ ಮಾಲೆ ಹಾಕೊಂಡು ಡ್ಯಾನ್ಸ್ಗಳಾಡ್ಕೊಂಡು ಹೋಗ್ತೀವಿ ನಾವು. ಇವತ್ತು ತಿರುಪತಿಗೆ ಎಷ್ಟೋ ಜನ ಹೋಗ್ತೀವಿ. ಎಷ್ಟೋ ಜನ ನಮ್ಮ ಯುವಕರನ್ನ ನಾನು ಕೇಳ್ತೀನಿ, ಗಡ್ಡ ಬಿಟ್ಕೊಂಡಿರ್ತಾರೆ, ಕೂದಲು ಬಿಟ್ಟಿರ್ತಾರೆ, ಎಲ್ಲ ಬಿಟ್ಟಿರ್ತಾರೆ. ಏ ಏನಪ್ಪಾ ನೀನು ಗಡ್ಡ ಬಿಟ್ಕೊಂಡಿದೀಯ, ಕೂದಲು ಬಿಟ್ಟಿದ್ಯಾ ಅಂದ್ರೆ, ಅನೋ ನೀನು ವೆಂಕಟರಮಣ ಸ್ವಾಮಿ ಹೋಗಲ್ಲನೋ ಅಂತಾರೆ. ಒಂದ್ ಹೇಳ್ತೀನಿ ಕೇಳ್ರಿ, ನೀವು ಕೂದಲು ಗಡ್ಡ ಬಿಟ್ಕೊಂಡಿರ್ತೀರಿ, ನೀವು ಹೋಗಿ ವೆಂಕಟರಮಣ ಸ್ವಾಮಿ ಮೇಲೆ ಅಭಿಮಾನ ಇದೆ ನಿಮಗೆ, ನೀವು ಹೋಗಿ ಅಲ್ಲಿ ಕೂದಲು ಕೊಡ್ತೀರಿ, ಕೂದಲು ಮತ್ತೆ ಬರ್ತದೆ. ಅದೇ ನೀವು ಹರಕೆ ಮಾಡ್ಕೊಳ್ರಿ, ವೆಂಕಟರಮಣ ಸ್ವಾಮಿ ಮೇಲೆ ದೇವ್ರ ಮೇಲೆ ನಿಮ್ಗೆ ನಂಬಿಕೆ ಇದ್ದು ದೇವ್ರು ನಿಮ್ಗೆ ಮತ್ತೆ ನಿಮ್ಗೆ ಇದ್ ಮಾಡ್ಕೊಡ್ತಾರೆ ಅಂತಂದ್ರೆ, ಹೋದಂತವ್ರು ಪ್ರತಿಯೊಬ್ಬರು ಒಂದು ಹೆಬ್ಬೆರಳನ್ನ ಕೊಟ್ಬಿಟ್ಟು ಬನ್ನಿ, ಅಲ್ಲಿ ಹೆಬ್ಬೆರಳು ಕತ್ತರಿಸ್ಬಿಟ್ಟು ಬನ್ನಿ. ಆಗ ಹೆಬ್ಬೆರಳು ಬಂದ್ಬಿಟ್ರೆ ಆಗ ನಿಜವಾಗಿ ದೇವರು ನಮ್ಮ ನಮ್ಮ ಒಂದು ಭಾಗದಲ್ಲಿದ್ದಾರೆ, ಹೆಬ್ಬೆರಳು ಬಂದಿದೆ ಅಂತೇಳಿ ನಾನು ಒಪ್ಕೊಳ್ತೀನಿ. ಎಷ್ಟು ಜನ ತಯಾರಿದ್ದೀರಿ ಹೆಬ್ಬೆರಳು ಕೊಡೋದಕ್ಕೆ? ಹೇಳ್ಬೇಕು, ಎಷ್ಟು ಜನ ತಯಾರಿದ್ದೀರಿ?
ಕುರುಗಿಲ್ ಮೇಗ ಅದ್ರ.
ಅದೇ ಕೂದಲು ಕೊಡೋಕೆ ಎಷ್ಟು ಜನ ರೆಡಿ ಇದ್ದೀರಿ? ನೋಡಿ, ಹುಟ್ಟೋ ಮಕ್ಕಳು ಸಹ ಬಾಬಾ ಸಾಹೇಬ್ರನ್ನ ತಿಳ್ಕೊಳ್ತಾ ಇಲ್ಲ, ಅವರು ದೇವ್ರ ಕಡೆ ತಿಳ್ಕೊಳ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಬಹಳಷ್ಟು ಬುದ್ಧಿವಂತರಿದ್ದಾರೆ ಇಲ್ಲಿ. ಬಹಳಷ್ಟು ಬುದ್ಧಿವಂತರು ಇರ್ತಕ್ಕಂತ ಒಂದು ಕಾರ್ಯಕ್ರಮಕ್ಕೆ ವಿಚಾರವಾದಿಗಳನ್ನ ಕರೆದಾಗ ಯುವಕರು ದಯವಿಟ್ಟು ಅರ್ಥ ಮಾಡ್ಕೊಬೇಕು. ಯಾವುದೇ ಒಂದು ರಾಜಕಾರಣಿಗಳನ್ನ ಯಾರೇ ಆಗಿರ್ಲಿ, ನಾನು ಬಾಬಾ ಸಾಹೇಬರನ್ನ ಅವಮಾನ ಪಡಿಸ್ತಕ್ಕಂಥ ರಾಜಕಾರಣಿಗಳನ್ನ ದಯವಿಟ್ಟು ಕರಿಬೇಡ್ರಿ, ಯಾರೇ ಆಗಿರ್ಲಿ. ಬಾಬಾ ಸಾಹೇಬರಿಗೆ ಗೌರವ ಕೊಡ್ತಕ್ಕಂಥವ್ರನ್ನ, ಬಂದಿರತಕ್ಕಂಥ ವೇದಿಕೆಯನ್ನು ಗೌರವಿಸ್ತಕ್ಕಂಥವ್ರನ್ನ, ಬಂದಿರತಕ್ಕಂಥ ಬಂದಿಜಗಳನ್ನು ಗೌರವಿಸ್ತಕ್ಕಂಥವ್ರನ್ನ ದಯವಿಟ್ಟು ಕರೀರಿ. ನಮಗೂ ಕೆಲಸಗಳಿರ್ತವೆ, ಎಲ್ರಿಗೂ ಕೆಲಸಗಳಿರ್ತವೆ. ಆದ್ರೆ ನಾವು ಬಂದಿರೋದೇನಕ್ಕೆ? ಬಾಬಾ ಸಾಹೇಬರ ಗೌರವ ಕೊಟ್ಟು ಅವರ ವಿಚಾರಧಾರೆಗಳನ್ನ ಹಂಚ್ಕೊಬೇಕು. ಮುಂದೊಂದು ಸಾರಿ ಬಾಬಾ ಸಾಹೇಬರ ಇತಿಹಾಸವನ್ನ ಹುಟ್ಟತಕ್ಕಂಥ ಮಕ್ಕಳಿಗೆ ನಾವು ಪರಿಚಯಿಸ್ತಕ್ಕಂಥದ್ದಾಗ್ಬೇಕು, ಸಂವಿಧಾನವನ್ನ ಓದಿಸ್ತಕ್ಕಂಥ ಕೆಲಸ ಆಗ್ಬೇಕು. ಮುಂದೆ ನಮ್ಮ ಒಂದು ಅಡೆತಡೆಗಳಿಗೆ ಯಾವ ರೀತಿ ನಾವು ಕಾಪಾಡ್ಕೊಬೇಕು ಅನ್ನೋದನ್ನ ನಾವು ಆಲೋಚನೆಗಳನ್ನ ಮಾಡ್ಬೇಕು.
ಮುಂದೆ ಬಾಬಾ ಸಾಹೇಬರ ಒಂದು ಇತಿಹಾಸವನ್ನ ಉಳಿಸ್ಕೊಳ್ಳೋದ್ರ ಪ್ರಯತ್ನಗಳನ್ನ ಪಡಬೇಕು. ಅದ್ರ ಜೊತೆಗೆ ಇವತ್ತು ಇಡೀ ದೇಶದಲ್ಲಿ ಹೇಳ್ತೀನಿ ನಾವು, ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನವನ್ನ ತೆಗೀಲಿಕ್ಕೆ ಹೊರಟಿದ್ದಾರೆ. ಈಗ ನಡೀತಾ ಇರ್ತಕ್ಕಂಥ ಕುಂಭಮೇಳ, ಕುಂಭಮೇಳಕ್ಕೆ ಎಷ್ಟೋ ಜನ ನಮ್ಮ ಬಹುಜನರು ಇಲ್ಲಿಂದನೂ ಸಹ ಹೋಗಿದ್ದಾರೆ. ಆದರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಬಿಟ್ಟು ಸ್ವಾಮೀಜಿಗಳು ತಯಾರಿ ಮಾಡ್ತಕ್ಕಂಥ ಒಂದು ಸಂವಿಧಾನವನ್ನ ಮೊನ್ನೆ ಮೂರನೇ ತಾರೀಕು ಅವ್ರು ನಾವು ಪ್ರಚಾರ ನಾವು ಬಿಡುಗಡೆಗೊಳಿಸ್ತೀವಿ ಅಂತ ಹೇಳಿದಾರಲ್ಲ, ಅಲ್ಲಿಗೆ ಈ ದೇಶದ ಬಾಬಾ ಸಾಹೇಬರ ಬ್ಲಡ್ ಇರ್ತಕ್ಕಂಥವ್ರು, ಬಾಬಾ ಸಾಹೇಬರ ಅನುಯಾಯಿಗಳಾಗಿರ್ತಕ್ಕಂಥವ್ರು, ಬಾಬಾ ಸಾಹೇಬರ ರಕ್ತದಿಂದ ಹುಟ್ಟಿರ್ತಕ್ಕಂಥ ಕುಟುಂಬಗಳು ಇವತ್ತು ಏನ್ ಮಾಡ್ತಾ ಇದ್ದೀರಿ ನೀವು? ಇವತ್ತು ಬಾಬಾ ಸಾಹೇಬರ ಸಂವಿಧಾನವನ್ನ ತೆಗೆದಿದ್ದೇ ಆಗಿದ್ದಲ್ಲಿ ನಮ್ಮ ಬದುಕುಗಳು ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳ್ತಾರೆ, ಅವರ ವೇದ ವಾಕ್ಯಗಳನ್ನ, ವೇದ ಸಂಸ್ಕೃತವನ್ನ ಓದಿರ್ತಕ್ಕಂಥವ್ರು ಇವತ್ತು ಎಂ ಎಲ್ ಎಗಳಾಗ್ಬೇಕು ಅಂತ ಹೇಳಿ ಇವತ್ತು ಆ ಒಂದು ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ. ಇವತ್ತು ಬಾಬಾ ಸಾಹೇಬರ ಸಂವಿಧಾನದ ಅಡಿಯಲ್ಲಿ ಬಂದಿರತಕ್ಕಂಥ ಎಂ ಎಲ್ ಎಗಳು, ಎಂ ಪಿಗಳು ನೀವೇನ್ ಮಾಡ್ತಾ ಇದ್ದೀರಿ? ಎಲ್ಲಾದ್ರೂ ನೀವು ಪ್ರಶ್ನೆ ಮಾಡಿದ್ದೀರಾ? ಇವತ್ತು ಸ್ವಾಮೀಜಿಗಳು ಕೊಡ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ಹೋಗ್ತಿರೋ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಉಳಿಸ್ಕೊಳ್ತಿರೋ? ನೀವು ಇದನ್ನ ಆಲೋಚನೆಗಳನ್ನು ಮಾಡ್ಬೇಕು. ನೀವು ಅವರಂತೆ ಹೋಗೋದಾದ್ರೆ ಕೂಡಲೇ ಈಗ ಆಗಿರ್ತಕ್ಕಂಥ ಎಂ ಎಲ್ ಎಗಳು, ಎಂ ಪಿಗಳು, ರಿಸರ್ವೇಶನ್ ಅಲ್ಲಿ ಆಗಿರ್ತಕ್ಕಂಥವ್ರು ಕೂಡಲೇ ರಾಜೀನಾಮೆ ಕೊಡಿ. ನಿಮ್ಗೆ ತಾಕತ್ತಿದ್ರೆ ಚಾಲೆಂಜ್ ಮಾಡ್ತೀವಿ ನಾವು. ಇವತ್ತು ಬಾಬಾ ಸಾಹೇಬರ ಒಂದು ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಪ್ರತಿಯೊಬ್ಬರನ್ನು ಪ್ರಯತ್ನ ಪಡಬೇಕು. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇರ್ತಕ್ಕಂಥ ಜನ ನಾವು. ಬಾಬಾ ಸಾಹೇಬರನ್ನ ಅರ್ಥ ಮಾಡ್ಕೊಬೇಕು. ಬಾಬಾ ಸಾಹೇಬ್ರಿಲ್ಲ ಅಂತಂದ್ರೆ ಮತ್ತೊಂದು ಸಾರಿ ನಾವು ಹೋಗ್ತೀವಿ ಎಲ್ಲಿಗೆ? ಜೋಲಿ ಹಿಡ್ಕೊಂಡು, ಜೋಲಿ ಹಿಡ್ಕೊಂಡು ಎಲ್ಲ ಹೋಗ್ತೀವಿ? ಭಿಕ್ಷೆ ಬೇಡಕ್ ಹೋಗ್ತೀವಿ. ಅಷ್ಟು ಈಸಿಯಾಗಿ ಜನ ಬಿಡೋದಿಲ್ಲ ನಿಮ್ಮನ್ನ, ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ನೀವು ಮತ್ತೊಂದ್ ಸಾರಿ ಭಿಕ್ಷೆ ಬೇಡಕ್ಕೆ ಕಳ್ಸೋದಕ್ಕೆ ರೆಡಿ ಆಗಿದೆ ದೇಶ. ಇದನ್ನ ಅರ್ಥ ಮಾಡ್ಕೊಬೇಕು. ಬಾಬಾ ಸಾಹೇಬರನ್ನ ನಿಜವಾಗಿ ಅರ್ಥ ಮಾಡ್ಕೊಬೇಕು. ಬಾಬಾ ಸಾಹೇಬರನ್ನ ಓದ್ಬೇಕು. ಪ್ರತಿಯೊಬ್ಬರನ್ನು ಹುಟ್ಟತಕ್ಕಂಥ ಮಕ್ಕಳಿಗೆ ಇವತ್ತು ಶಿಕ್ಷಣ ಏನು ಕೊಡ್ತಾ ಇದ್ದೀರಾ ನೀವು? ಉತ್ತಮ ಶಿಕ್ಷಣ ಕೊಡಿಸಿ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ವಿದ್ಯಾಭ್ಯಾಸದೊಂದಿಗೆ ಸಂವಿಧಾನ ಓದಿಸಿ, ಬಾಬಾ ಸಾಹೇಬ್ರನ್ನ ಅರ್ಥ ಮಾಡಿಸಿ. ಬಾಬಾ ಸಾಹೇಬ್ರ ಜೊತೆಗೆ ಏನು, ಬಾಬಾ ಸಾಹೇಬರು ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ, ನಾನು ಹಿಂದೂ ಆಗಿ ಸಾಯಲಾರೆ ಅಂತೇಳಿ ಬಾಬಾ ಸಾಹೇಬರು ಯಾಕೆ ಧರ್ಮ ಧರ್ಮ ಬದಲಾಯಿಸೋದ್ರು? ಬುದ್ಧ ಧರ್ಮಕ್ಕೆ ಯಾಕೆ ಹೋದ್ರು? ಈ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಎಲ್ಲ ಶಕ್ತಿಗಳು ಬಾಬಾ ಸಾಹೇಬ್ರನ್ನ ತುಳಿದಾಕ್ಬಿಡ್ತು.
ಬಾಬಾ ಸಾಹೇಬ್ರನ್ನ ತುಳಿದಾಕ್ತು. ಅಂದಿನ ದಿನಗಳಲ್ಲಿ ಬಾಬಾ ಸಾಹೇಬರು ಪಟ್ಟಿರ್ತಕ್ಕಂಥ ಒಂದು ಹಿಂದೂ ಧರ್ಮ ನೋವನ್ನ ಅರ್ಥಕೊಂಡು, ನಾನು ಈ ಧರ್ಮ ನನಗೆ ಬೇಕಾಗಿಲ್ಲ, ನಾನು ಹಿಂದೂ ಬೌದ್ಧ ಧರ್ಮದ ಕಡೆ ಅಂತೇಳಿ ಐವತ್ತ ಆರು ಲಕ್ಷ ಜನದೊಂದಿಗೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾರೆ. ಇವತ್ತು ನಾವು ಎಷ್ಟು ಜನ ಇವತ್ತು ನಮ್ಮ ನಮ್ಮ ಮನೆಗಳಲ್ಲಿ ಬುದ್ಧರನ್ನ ನಾವು ಸ್ಥಾಪನೆ ಮಾಡಿಸ್ತಾ ಇದ್ದೀವಿ. ಬುದ್ಧ ಅಂದ್ರೇನೆ ಗೊತ್ತಿಲ್ಲ ಇನ್ನೂ ಬಹಳಷ್ಟು ಮಂದಿಗೆ. ಬುದ್ಧ ಅಂದ್ರೆ ಏನು? ಇಷ್ಟೊತ್ತು ಬಂತೀಜಿಗಳು ಹೇಳ್ತಾ ಇದ್ರು. ಬುದ್ಧ ಅಂದ್ರೆ ಭರತಖಂಡ, ಭೂಮಿ, ಅದ್ರ ಜೊತೆಗೆ ಮನಸ್ಸು, ವಾಕ್ಯ, ಒಳ್ಳೆ ನುಡಿ, ಒಳ್ಳೆ ನಡೆ. ಬುದ್ಧನ ಸನ್ಮಾರ್ಗದಲ್ಲಿ ಹೋಗ್ತಕ್ಕಂಥವರು ಬುದ್ಧನ ಅನುಯಾಯಿಗಳಾಗ್ತಾರೆ. ಬುದ್ಧನ ಸನ್ಮಾರ್ಗವನ್ನು ಬಿಟ್ಟವರು ಬೀದಿ ಬಿಕಾರಿಗಳಾಗ್ತಾರೆ. ಅರ್ಥ ಮಾಡ್ಕೊಂಡ್ರಿ. ಇವತ್ತು ಬೀದಿ ಬಿಕಾರಿಗಳಾಗ್ಬೇಕು, ಬುದ್ಧನ ಅನುಯಾಯಿಗಳಾಗ್ಬೇಕು, ಅಂಬೇಡ್ಕರ್ ಸಾಹೇಬ್ರ ಅನುಯಾಯಿಗಳಾಗ್ಬೇಕು, ಪರದೇಶಿಗಳಾಗ್ಬೇಕು. ನೀವು ಡಿಕ್ಲೇರ್ ಮಾಡ್ಬೇಕು. ಇವತ್ತು ಎತ್ಕೊಂಬಂದು ಬಾಬಾ ಸಾಹೇಬ್ರನ್ನ ನಿಲ್ಸಿದ್ದೀವಿ. ಆ ಬಾಬಾ ಸಾಹೇಬರಿಗೆ ಮತ್ತೊಂದು ಸಾರಿ ಎಲ್ಲಿ ಅಗೌರವ ಬರಬಾರ್ದು. ನಮ್ಮೂರಲ್ಲಿ ಹಂಗಾಗಿದೆ, ಹಿಂಗಾಗಿದೆ. ನಾವು ಇವತ್ತು ಬಾಬಾ ಸಾಹೇಬ್ರನ್ನ ಎತ್ಕೊಂಬಂದು ಎಷ್ಟು ಮುತುವರ್ಜಿಯಿಂದ ದೇವರ ರೀತಿ ನಿಲ್ಸಿದಿರೋ ನೀವು, ಅದೇ ರೀತಿ ಕಾಪಾಡ್ಬೇಕು ಗ್ರಾಮದಲ್ಲಿ. ಮತ್ತೊಂದು ಸಾರಿ ಏನು ಕೇಳಿ ಬರಬಾರ್ದು ಇಲ್ಲಿ. ನಾವು ಪ್ರತಿ ಗ್ರಾಮದಲ್ಲೂ ಬಾಬಾ ಸಾಹೇಬ್ರನ್ನ ನಿಲ್ಲಿಸಬೇಕು ಅಂತೇಳಿ ಒಂದು ನಿರ್ಣಯ ಮಾಡಿದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇವತ್ತು ಬರ್ತಕ್ಕಂತ ಏಪ್ರಿಲ್ ಹದಿನಾಲ್ಕರ ಒಳಗಡೆ ಮಾನ್ಯ ಜನಪ್ರಿಯ ಶಾಸಕರನ್ನ ಕೇಳಿ ಪ್ರತಿ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಅನ್ನೋ ಮಧ್ಯದಲ್ಲಿ ಗ್ರಾಮ ಪಂಚಾಯತಿ ಎದುರುಗಡೆ ಬಾಬಾ ಸಾಹೇಬರ ಒಂದು ಭಾವಚಿತ್ರವನ್ನು ನಿಲ್ಲಿಸಬೇಕು ಅನ್ನೋದನ್ನು ಕೂಡ ಮುಂದಿನ ಒಂದು ಸಭೆಯಲ್ಲಿ ನಾವು ಜನಪ್ರಿಯ ಶಾಸಕರಿಗೆ ಮನವಿ ಕೊಡ್ತಾ ಇದ್ದೀವಿ. ಆ ಕೊಡೋದ್ರ ಜೊತೆಗೆ ಹೆಚ್ಚೆಚ್ಚಾಗಿ ಬಾಬಾ ಸಾಹೇಬರ ಇತಿಹಾಸಗಳನ್ನ ತಿಳ್ಕೊಳ್ಳೋದ್ರ ಕಡೆ ನಾವು ಹೋಗ್ಬೇಕು, ಬಾಬಾ ಸಾಹೇಬರನ್ನ ಓದಬೇಕು ಅಂತ ಹೇಳಿ ಈ ಒಂದು ವೇದಿಕೆಯ ಮುಖಾಂತರ ತಿಳಿಸ್ತಾ, ಮುಂದೆ ನೆರೆದಿರ್ತಕ್ಕಂಥ ಜನಗಳಿಗೆ ತಿಳಿಸ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಂದಿಸಿ, ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯ ಸಹೋದರರ ಸಹೋದರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.